ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಸ್ವಲ್ಪ ಸೆಲ್ಫಿ ಸ್ಟಿಕ್ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ಕೈಲಿ ಇಟ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡಿದ್ದೀನಿ, ದೋಸೆಗೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದ್ದೀನಿ, ಅದೇನೋ ಗೊತ್ತಿಲ್ಲ. ಇನ್ನು ನನಗೆ ಸ್ವಲ್ಪ ಭಯ, ನರ್ವಸ್ ಹೋಗಿಲ್ಲ. ಸ್ವಲ್ಪ ಹೋಗ್ತಾ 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 ಅದು ಹೋಗ್ಬೋದೇನೋ ಗೊತ್ತಿಲ್ಲ, ಬಟ್ ಇನ್ನೂ ಸ್ವಲ್ಪ ಭಯ ಎಲ್ಲ ಹಾಗೇ ಇದೆ. ಟ್ರೈ ಮಾಡ್ತೀನಿ ಆದಷ್ಟು ಕಾನ್ಫಿಡೆನ್ಸಾಗಿ ಮಾಡೋದಕ್ಕೆ. ಮತ್ತು ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹೆಸರುಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ. ದೋಸೆ ಮತ್ತು ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ನಾನು ಬೇರೆ ಥರ ಮಾಡಿದ್ದೀನಿ, ಮಸಾಲೆ ರುಬ್ಬಿ, ಗ್ರೀನ್ ಮಸಾಲೆ ರುಬ್ಬಿ ಮಾಡಿರೋದು. ಅದನ್ನು ಹೇಗೆ ಮಾಡಿದ್ದೀನಿ ಮತ್ತು ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಒಂದು ಗೊತ್ತಿದ್ದರೆ ಗೊತ್ತಿರೋರಾದರೆ ದಯವಿಟ್ಟು ಲೈಕ್ ಕೊಡಿ. ಡೈಲಿ ವಿಡಿಯೋದಲ್ಲಿ ಇದು ಹೇಳಲೇಬೇಕು, ಯಾರು ಏನಪ್ಪ ಡೈಲಿ ಹೇಳ್ತಾಳಲ್ಲ ಅಂತ ತಪ್ಪಾಗಿ ತಿಳ್ಕೊಬೇಡಿ. ಡೈಲಿ ನಾನು ಹೇಳಲೇಬೇಕು ಇದನ್ನು. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ ಒಂದ್ಸರಿ ರೆಸಿಪಿನ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಬನ್ನಿ ಇವಾಗ ರೆಸಿಪಿ ನಾನು ಏನು ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಹೆಸ್ರು ಕಾಳು ತೊಗೊಂಡಿರೋದು ಆಲ್ಮೋಸ್ಟ್ ಒಂದು ಅರ್ಧ kg ನೆನೆಸಿದ್ದು, ಅದು ಬಂದು ಹತ್ತತ್ರ 1 kg ಅಷ್ಟಾಗಿತ್ತು. ನೈಟ್ ನೆನೆಸಿಟ್ಟಿದ್ದೆ ನಾನು. ಇವಾಗ ಇದನ್ನು ನಾನು ಬೇಯಿಸ್ಕೊತೀನಿ. ಯಾಕೆ ಅಂದರೆ ಬೇಯಿಸ್ಕೊಳ್ದಲೇ ಮಾಡಿದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಬಟ್ ಕುಕ್ಕರ್ಗೆ ಹಾಕಲ್ಲ, ಹಾಗೆ ಪಾತ್ರೆಯಲ್ಲೇ ಬೇಯಿಸ್ಕೊತೀನಿ ನಾನು ಸ್ವಲ್ಪ. ಅದಕ್ಕೆ ಮಸಾಲೆ ತೊಗೊಂಡಿರೋದು ಬಂದು ನಾನು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಸಬ್ಬಕ್ಕಿ ಸೊಪ್ಪು ಅಂತಾರೆ ಮತ್ತು ಸಬ್ಸಿಗೆ ಸೊಪ್ಪು ಅಂತಲೂ ಹೇಳ್ತಾರೆ. ಒಂದು ಕಟ್ಟು ತೊಗೊಂಡಿರೋದು, ಅದನ್ನು ತೊಳೆದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಫಸ್ಟು ತೋರಿಸ್ತಿರೋದು ಬಂದು ನಾನು ಒಗ್ಗರಣೆಗಷ್ಟೇ ತೊಗೊಂಡಿರೋದು, ಇದು ಯಾವುದನ್ನು ನಾನು ರುಬ್ಕೊಳ್ಳಲ್ಲ. ಈರುಳ್ಳಿ ತೊಗೊಂಡಿದ್ದೀನಿ, 5ರಿಂದ 6 ತೊಗೊಂಡಿರೋದು. ಕರಿಬೇವು, ಟೊಮೊಟೊ 3 ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾನು ನಿಂಬೆಹಣ್ಣು ಕೂಡ ಒಂದು ಹಾಕೋತೀನಿ, ಅದಕ್ಕೋಸ್ಕರ ಟೊಮೊಟೊ 3 ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಆಯಿಲು. ನಿಂಬೆಹಣ್ಣು ಯಾಕೆ ಅಂದರೆ ಲಾಸ್ಟಿಗೆ ನಾವು ಪಲ್ಯ ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ಬೇಕಾದ್ರೆ ಒಂದು ನಿಂಬೆಹಣ್ಣು ಹಾಕಿದ್ರೆ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ರುಬ್ಕೊಳ್ಳೋಕೆ ತೊಗೊಂಡಿರೋದು. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದು ಸ್ವಲ್ಪ ಸಿಪ್ಪೆ ಸಮೇತನೇ ಇದೆ. ಮತ್ತು ಇದರೊಟ್ಟಿಗೆ ನಾನು ಶುಂಠಿ ತಗೊಂಡಿದ್ದೀನಿ. ಶುಂಠಿ ಬಂದು ಆಲ್ಮೋಸ್ಟ್ 1 ಇಂಚ್ ಹತ್ತತ್ರ ಇದೆ. ಮತ್ತು ಕರಿಬೇವು, ಹಸಿಮೆಣಸಿನ್ಕಾಯಿ, ಜೀರಿಗೆ. ಹಸಿಮೆಣಸಿನ್ಕಾಯಿ ಬಂದು ನಾನು ಖಾರಕ್ಕೆ ತಕ್ಕನಾಗಿ ತಗೊಂಡು, ಕೊತ್ತಂಬರಿ ಸ್ವಲ್ಪ ತಗೊಂಡಿರೋದು, ಆಪ್ಷನಲ್ಲು, ಬೇಕು ಅಂದರೆ ತೊಗೋಬೋದು, ಇಲ್ಲಾಂದರೆ ಬೇಡ. ಹಸಿಮೆಣ್ಸಿನ್ಕಾಯಿ ಬಂದು ಒಂದು 10ರಿಂದ 15 ತೊಗೊಂಡಿದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ 1 kg ಅಷ್ಟಾಗಿದೆ, ಅದಕ್ಕೋಸ್ಕರ ನಾನು 10ರಿಂದ 15 ತೊಗೊಂಡಿರೋದು. ಇವಾಗ ಇದನ್ನೆಲ್ಲ ನಾನು ರುಬ್ಕೊಳ್ತೀನಿ. ಇದನ್ನು ನಾನು ಫ್ರೈ ಮಾಡೋದಾಗಲಿ ಇಲ್ಲ ಆಯಿಲಲ್ಲಿ ಫ್ರೈ ಮಾಡೋದಾಗಲಿ ಅದರಲ್ಲಿ ಏನೂ ಮಾಡ್ಕೊಳ್ಳಲ್ಲ, ಹಾಗೆ ಡೈರೆಕ್ಟು ರುಬ್ಕೊತೀನಿ. ಮಸಾಲೆನ ನೀರು ಹಾಕಿ ರುಬ್ಕೊಳ್ಳೋದು ಇದನ್ನು. ಆಲ್ಮೋಸ್ಟ್ ಒಗ್ಗರಣೆ ಎಲ್ಲ ಹಾಕಾಗಿದೆ. ಯಾಕೆ ಅಂದರೆ ಅದು ಆ ಒಗ್ಗರಣೆ ಹಾಕಿರೋ ವೀಡಿಯೋ ಬಂದು ನಾನು ಸ್ವಲ್ಪ ಡಿಲೀಟ್ ಆಗಿತ್ತು, ಮತ್ತೆ ರಿಕವರಿ ಮಾಡೋದಕ್ಕೆಲ್ಲ ಆಗಲಿಲ್ಲ, ಹಾಗೆ ಡೈರೆಕ್ಟ್ ಹಾಕ್ಬಿಟ್ಟೆ ನಾನು ವೀಡಿಯೋನ. ಒಗ್ಗರಣೆಗೆ ಹಾಕಿರೋದು ಈರುಳ್ಳಿ, ಟೊಮೊಟೊ, ಸಾಸಿವೆ, ಆಯಿಲೆಲ್ಲ ಹಾಕಿ ಮತ್ತು ರುಬ್ಬಿರೋ ಮಸಾಲೆ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಇವಾಗ ಹಾಕಿರೋದು.
ನಾನು ಹೇಳಿದ್ನಲ್ಲ, ರುಬ್ಬಿರೋ ಮಸಾಲೆ ನೀರು ಥರನೇ, ಮಾಮೂಲಿ ನಾವು ಹೇಗೆ ಖಾರ ರುಬ್ಕೋತೀವಿ ಆ ರೀತಿ ರುಬ್ಬಿದ್ರೇ ಸಾಕು. ಅದನ್ನೇನು ನಾವು ಡ್ರೈ ಥರ ಮಾಡಬೇಕು ಆ ಥರ ಏನಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯೂ ಒಂದ್ಸರಿ ಟ್ರೈ ಮಾಡಿದರೆ. ಸಬ್ಬಕ್ಕಿ ಸೊಪ್ಪು ಅಷ್ಟೇ, ಆಲ್ಮೋಸ್ಟ್ ಹೆಸ್ರು ಕಾಳು ಜೊತೆ ಸಬ್ಬಕ್ಕಿ ಸೊಪ್ಪು ಮಾಡ್ತಾರೆ, ಅದಕ್ಕೆ ಹುಚ್ಚೆಳ್ಳೆಲ್ಲ ಹಾಕಿ ಮಾಡ್ತಾರೆ. ಬಟ್ ಇದಕ್ಕೆ ನಾನು ಹುಚ್ಚೆಳ್ಳೇನೂ ಹಾಕ್ತಾಯಿಲ್ಲ, ಹಾಗೆ ಮಸಾಲೆ ರುಬ್ಬಿ ಮಾಡಿ ಹಾಕ್ತಾಯಿರೋದು. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ, ಮುಂಚೆನೂ ಹೇಳಿದ್ದೀನಿ, ಮತ್ತು ಹೇಗಿದೆ ತಿಳಿಸಿ ಅಂತ ಹೇಳೋದಕ್ಕೆ ನಾನು ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಕಮೆಂಟ್ ಎಲ್ಲ ನಾನು ಆನ್ ಮಾಡಲ್ಲ. ಹಾಗೆ ಬಂದು ವಾಟ್ಸಪ್ಪಲ್ಲಿ ಕೆಲವೊಬ್ಬರೆಲ್ಲ ಹೇಳ್ತಿದ್ದೀರಾ ತುಂಬ ಚೆನ್ನಾಗಿ ಬರ್ತಿದೆ ಅಂತ. ಕೆಲವೊಬ್ಬರೆಲ್ಲ ಇನ್ನೂ ಸ್ವಲ್ಪ ಭಯ ಇದೆ, ಹೋಗುತ್ತೆ ಬಿಡು, ಆ ಥರ ಎಲ್ಲ ಧೈರ್ಯ ಕೊಡ್ತಾಯಿದ್ದೀರ. ತುಂಬಾ thanks ಮಾತ್ರ. ಯಾಕೆ ಅಂದರೆ ಕೆಲವೊಂದು ಏನೇನು ಮಿಸ್ಟೇಕ್ ಇರುತ್ತೆ ಅನ್ನೋದನ್ನ ನೀವು ನೋಡಿ ಹೇಳ್ದಾಗಲೇ ನನಗೆ ಗೊತ್ತಾಗಿ ನನಗೆ ಕೆಲವೊಬ್ಬರೆಲ್ಲ ಈಗ ನಿನ್ನೆ ನನಗೂ ಒಬ್ರದ್ದು ಬ್ರದರ್ ಆಗಬೇಕು, ಅವರು ಕೂಡ ಹೇಳ್ತಿದ್ದ, ಅಕ್ಕ ಚೆನ್ನಾಗಿ ಬರ್ತಿದೆ ಬಟ್ ಸ್ವಲ್ಪ ಭಯ ಇನ್ನೂ ಇದೆ, ಹೋಗುತ್ತೆ ಬಿಡಿ ಹೋಗ್ತಾ, ಆ ರೀತಿ ಒಬ್ಬೊಬ್ಬರು ಒಂದೊಂದು ಥರ ಎಲ್ಲ ಹೇಳ್ತೀರಾ. ತುಂಬಾ ಖುಷಿ ಆಗ್ತಿದೆ ಸದ್ಯಕ್ಕೆ. ಅದಕ್ಕೆ ನನಗೆ ಏನು ಇವಾಗ ನನಗೆ ತೀರಾ ಹತ್ರದವ್ರು ಏನು ಹೇಳ್ತಿದ್ದೀರ ಅದನ್ನೆಲ್ಲ ಸರಿ ಮಾಡಿಕೊಂಡು ನೆಕ್ಸ್ಟ್ ಆಮೇಲೆ ಕಮೆಂಟ್ ಸೆಕ್ಷನ್ ಆನ್ ಮಾಡೋಣ. ಅಲ್ಲಿ ಇವಾಗ ಮಸಾಲೆ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಇವಾಗ ಬೇಯಿಸ್ಕೊಂಡಿರೋ ಹೆಸರುಕಾಳು ಹಾಕ್ಕೊಳ್ತೀನಿ. ಹೆಸರುಕಾಳು ಬಂದು ನಾನೊಂದು 80% ಬೇಯಿಸ್ಕೊಂಡಿದ್ದೆ. ಫುಲ್ಲು ಬೇಯಿಸಿದ್ರೆ ಆಮೇಲೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಚೆನ್ನಾಗಿರಲ್ಲ. ಯಾಕೆಂದರೆ ಸ್ವಲ್ಪ ಇನ್ನೂ ಇದೆ ಗಟ್ಟಿಯಾಗಿ ಅಂದಾಗಲೇ ನಾವು ತೆಗೆದು ಹಾಕೊಂಡ್ರೆ ಮಸಾಲೆ ಜೊತೆ ಸ್ವಲ್ಪ ಬೇಯಿಸ್ಬೋದು. ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿದ್ದು. ಸ್ವಲ್ಪ ಜಾಸ್ತಿನೇ ಆಗಿತ್ತು. ನಮ್ಮನೇಲಿ ರಿಲೇಷನ್ನು ಕೂಡ ಇದ್ದರು, 5ರಿಂದ 6 ಜನ ಇದ್ದು, ಅದಕ್ಕೋಸ್ಕರ ಇಷ್ಟು ಬೇಕು ಅಂತ ನಾನು ಮಾಡಿದ್ದು ಇವತ್ತು. ನಾನು ಇದಕ್ಕೆ ರೊಟ್ಟಿ ಮತ್ತು ಚಪಾತಿ ಎರಡೂ ಮಾಡಿದ್ದೆ. ಸೊ ಎರಡಕ್ಕೂ ತುಂಬ ಚೆನ್ನಾಗಿತ್ತು. ದೋಸೆಗೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ನನ್ನ ವೀಡಿಯೋ ನೋಡ್ತಿದ್ರೆ, ಯಾರ್ಯಾರಿಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೆ, ದಯವಿಟ್ಟು ನೀವು ಮನೇಲಿ ಟ್ರೈ ಮಾಡಿ. ನೀವು ಒಂದ್ಸರಿ ನಾನು ಮಾಡೋ ರೆಸಿಪಿನ ದಯವಿಟ್ಟು ಟ್ರೈ ಮಾಡಲೇಬೇಕು. ಯಾಕೆಂದರೆ ತುಂಬಾ ಚೆನ್ನಾಗಿದ್ಮೇಲೆ ನಾನು ಯಾವಾಗಲೂ ಹೇಳೋದು ನಿಮಗೆ ಯೂಟ್ಯೂಬಿಗೆ ಹಾಕೋದು. ಅದಕ್ಕೋಸ್ಕರ ದಯವಿಟ್ಟು ಪ್ಲೀಸ್ ವೀಡಿಯೋ ರೆಸಿಪಿನ ಇಷ್ಟ ಆದರೆ ದಯವಿಟ್ಟು ಟ್ರೈ ಮಾಡಿ ಒಂದ್ಸರಿ. ಅಷ್ಟಿಗೆ ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ಇಲ್ಲ ನಿಂಬೆಹಣ್ಣು ಒಂದು ಹಾಕ್ಕೊಂಡಿದ್ದೀನಿ, ಆವಾಗ ತೋರಿಸಿಲ್ಲ ನಾನು. ಬಟ್ ಒಂದು ನಿಂಬೆಹಣ್ಣು ಅದ್ರ ಮೇಲೆ ಹಾಕ್ಕೊಳ್ತಿದ್ದೀನಿ. ಇವಾಗೇನು ತುಂಬ ಬೇಯಿಸ್ಕೊಳ್ಳಲ್ಲ ನಾನು, ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ತೆಗೆದುಬಿಡ್ತೀನಿ ಅಷ್ಟೇ. ಇನ್ನಲ್ಲಿ ಇವಾಗ ಆಗಿದೆ. ನೀವು ಯಾರಾದರೂ ರೊಟ್ಟಿಗೆ, ದೋಸೆಗೆ, ಬಾಕ್ಸಿಗೂ ಕೂಡ ಹಾಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿ ರೊಟ್ಟಿ ಇಲ್ಲ ಚಪಾತಿ ಜೊತೆ ಬಾಕ್ಸಿಗೆ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಖಾರನೂ ಏನಿಲ್ಲ, ಮಕ್ಳುಗಳು ತುಂಬಾ ಇಷ್ಟಪಡ್ತಾರೆ. ನೀವು ಟ್ರೈ ಮಾಡಿ. Thank you for watching.